ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ GB Vinay Kumar Kakkaragolla. ಮೊದಲನೇದಾಗಿ ನಿಮಗೆಲ್ಲರಿಗೂ ಧನ್ಯವಾದ. loksabha ಚುನಾವಣೆಯಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ನಿಂತಾಗಲೂ ಕೂಡ ನನ್ನ ಕೈ ಹಿಡಿದಿದ್ದೀರಿ. ಆದರೆ ನಿರೀಕ್ಷೆಗೆ ತಕ್ಕಂಥ ಮತಗಳು ಬಂದಿಲ್ಲ ಅಂತ ನನಗೂ ಗೊತ್ತು, ನಿಮಗೂ ಕೂಡ ಅದೇ ರೀತಿ ಅನಿಸಿದೆ ಅಂತ ಅನ್ಕೊಂತೀನಿ. ನಮಗೆಲ್ಲ ಅನಿಸಿತ್ತು ಒಂದು 3 ಲಕ್ಷ ಬರುತ್ತೆ, ಆಮೇಲೆ 2 ಲಕ್ಷ ಅನ್ನಿಸ್ತು, ಆಮೇಲೆ ಹತ್ತತ್ರ ಬಂದಂಗೆ ಇಲ್ಲ 1-1.5 ಲಕ್ಷ ಮಿನಿಮಮ್ ಬರುತ್ತೆ ಅಂತ ನಮಗೆಲ್ಲ ನಂಬಿಕೆ ಇತ್ತು. ಈ ನಂಬಿಕೆಗೆ ಆಧಾರ ಏನಪ್ಪ ಅಂತಂದರೆ, ನಮ್ಮ ಜೊತೆ ಗುರುಸ್ಕೊಂಡಿದ್ದ ಕಾರ್ಯಕರ್ತರು ಯಾರು ಅವತ್ತು ಆ ಕತ್ತಲ ರಾತ್ರಿ ಕರಾಳ ದಿನ ಅನುಭವಿಸಿ ನೆಕ್ಸ್ಟ್ ಬೆಳಗ್ಗೆ ಹೋರಾಟ ಮಾಡಿ ಓಟ್ ಹಾಕ್ಸಿದ್ರಿ. ಇಲ್ಲ ನಮ್ಮೂರಲ್ಲಿ 200-300 ಓಟ್ ಹಾಕ್ಸಿದ್ದೀವಿ, 100-150 ಹಾಕ್ಸಿದ್ದೀವಿ ಅಂತ ಪಾಪ ಅವರು ಕೂಡ ಭಾವಿಸಿದ್ರು. ಒಳಗೆ ಹೋದಾಗ ಯಾರು ಯಾರಿಗೆ ಓಟ್ ಹಾಕ್ತಾರೆ ಅನ್ನೋದು ಗೊತ್ತಿರಲ್ಲ. ಸಹಜವಾಗಿ ಇಂಥ ಎಲೆಕ್ಷನ್ನಲ್ಲಿ ಯಾರು ಗೆಲ್ತಾರೆ ಅಂತ ಅನಿಸಿರುತ್ತೆ ಅಂಥವ್ರಿಗೆ ಓಟ್ ಹಾಕೋದು ಹೆಚ್ಚಿನ ಸಂಖ್ಯೆಯಲ್ಲಿ ನಡೀತದೆ. ಹಾಗಾಗಿ ಕಾಂಗ್ರೆಸ್ಸಿಗೂ ಸುಮಾರು 6,20,000, BJPಗೂ ಕೂಡ ಸುಮಾರು 6 ಲಕ್ಷ ಓಟ್ ಬಂದಿದೆ. ನನಗೆ ಬಂದಂಥ 42,907 ಓಟು ನಿರೀಕ್ಷೆಗಿಂತ ಬಹಳ ಕಡಿಮೆ ಆಗಿದ್ದು ಸಹಜವಾಗಿ ಸ್ವಲ್ಪ ನಿರಾಶೆ ಅಂತ ಅನ್ನಿಸ್ತು. ಆದರೆ ಅದ್ರ ಬಗ್ಗೆ ಯೋಚನೆ ಮಾಡಿದಾಗ, ಹೌದು, ದುಡ್ಡು ತಗೊಳ್ಳದಂಗೆ ಈ ಒಂದು ಕ್ಷೇತ್ರದಲ್ಲಿ ಇಷ್ಟೊಂದು ಜನಸಂಖ್ಯೆ ಅಂದರೆ ಬೂತಿಗೆ 20 ಜನ ಇದ್ದಂಗೆ ಅದು, ಅಷ್ಟು ಜನಗಳು ನನಗೆ ಸ್ವಾಭಿಮಾನದಿಂದ ಓಟ್ ಹಾಕಿದಾರಂತ ಅದ್ರ ಬಗ್ಗೆ ಯೋಚನೆ ಮಾಡಿದಾಗ ನಿಜವಾಗ್ಲೂ ಭಾಳ ಸಂತೋಷ ಆಯಿತು. ನನಗೂ ಕೂಡ ಭಾಳ ಅಭಿಮಾನ ಉಕ್ಕಿ ಬಂತು. ಕೆಲಸ ಮಾಡೋದಕ್ಕೆ ಇನ್ನೊಂದು ಸ್ವಲ್ಪ ಪ್ರೋತ್ಸಾಹ ಸಿಕ್ತು. ಯಾಕಂದರೆ ಈಗಿನ ಕಾಲದಲ್ಲಿ ಒಂದು 10,000 20,000 ಓಟ್ ಸಿಗೋದು ಕಷ್ಟ. ಇಡೀ ಕರ್ನಾಟಕದಲ್ಲಿ ಥರ್ಡ್ ಹೈಯೆಸ್ಟ್ ವೋಟ್ಸ್ ನನಗೆ ಸಿಕ್ಕಿದೆ. BJP Congress ನಂತರ ಇಲ್ಲಿ ಯಾವುದು ಲೋಕಲ್ ರೀಜ್ನಲ್ ಪಾರ್ಟೀಸ್ ಇಲ್ಲ. ಈ ಕ್ಷಣದಲ್ಲಿ ಠೇವಣಿ ಕಳ್ಕೊಂಡಿರ್ಬೋದು. ಠೇವಣಿ ಅಂತಂದರೆ 2.25 ಲಕ್ಷ ಓಟ್ ಬೇಕು, ಅಷ್ಟು ಯಾರು ಪಕ್ಷೇತರ ತಗೊಳಕ್ಕಾಗಲ್ಲ. ಈ ವಿಡಿಯೋದಲ್ಲಿ ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಇಷ್ಟೂ ಜನಕ್ಕೆ ಮತ್ತೊಮ್ಮೆ ಧನ್ಯವಾದ, ನನ್ನ ಜೊತೆ ಹೋರಾಟ ಮಾಡಿದವರಿಗೆ ಧನ್ಯವಾದ. ಈಗ ಮುಂದಿನ ದಿನಗಳಲ್ಲಿ ನಾನು ನಿಮ್ಮ ಜೊತೆಗಿರ್ತೀನಿ, ನೀವು ಕೂಡ ನಮ್ಮ ಜೊತೆಗಿರಿ. ಒಗ್ಗಟ್ಟಾಗಿ ಹೋರಾಟ ಮಾಡೋಣ, ಹೊಸ ರಾಜಕೀಯ ಪ್ರಜ್ಞೆಗೆ ಒಂದು ಅಡಿಪಾಯ ಹಾಕೋಣಂತೆ. ಇನ್ನೊಂದು, ಜನಗಳಲ್ಲಿ ಅರಿವು ಮೂಡಿಸ್ತಾ ಮುಂದಿನ ದಿನಗಳಲ್ಲಿ ಈ 42,000 ಇರೋದು 1 ಲಕ್ಷ, 1 ಲಕ್ಷ ಇರೋದು 2 ಲಕ್ಷ, ಈ ರೀತಿ ಆಗೋ ಥರ ಒಂದು ಒಳ್ಳೆ ರಾಜಕೀಯ ಬೆಳವಣಿಗೆಗೆ ನಾವೆಲ್ಲ ಕಾರಣ ಆಗೋಣ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.